ಮ್ಯಾಮ್, ಇನ್ನು ಕರೆಂಟ್ ವಿಷಯದ ಬಗ್ಗೆ ಮಾತಾಡೋದು ಅಂದರೆ, ಎಸ್ಪೆಷಲಿ ನಾವು ಇನ್ಸ್ಟಾಗ್ರಾಮ್ ನಿಮ್ಮದು ಓಪನ್ ಮಾಡಿ ನೋಡುವಾಗ ಒಂದು ಪಿನ್ಡ್ ಫೋಟೋದಲ್ಲಿ ಆ್ಯಕ್ಚುಲಿ ನೀವು ದರ್ಶನ್ ಜೊತೆಗೆ ಫೋಟೋ ಹಾಕ್ಕೊಂಡಿದ್ದೀರಾ ಆ್ಯಕ್ಚುಲಿ. ಸೊ ಸುಪ್ರೀಂ ಕೋರ್ಟಿಂದ ಅವರ ಬೇಲ್ ಕ್ಯಾನ್ಸಲ್ ಆಗುತ್ತೆ, ಮತ್ತು ಅವರು ಜೈಲಿಗೆ ಹೋಗುವಂತಹ ಸಿಚುವೇಶನ್ ಎದುರಾಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಮ್ಯಾಮ್?
ನನಗೇನಂತ ಹೇಳಿ, ನನಗೆ ದರ್ಶನ್ ಅಂದರೆ ತುಂಬ ಇಷ್ಟ. ಬಟ್ ಯಾರು ಹೆಂಗೆ ತೊಗೋತಾರೋ ಗೊತ್ತಿಲ್ಲ. ನಾನು ಕಲಾವಿದೆಯಾಗಿ ಅಂತ ಹೇಳ್ತಿಲ್ಲ, ನನಗೆ ಅವ್ರ ವ್ಯಕ್ತಿತ್ವ ಏನೋ, ಅವ್ರು ನಂಗೆ ಮೊದಲಿಂದನೂ ಅವ್ರ ಸಿನಿಮಾಗಳನ್ನ ತುಂಬ ನೋಡ್ತೀನಿ ನಾನು, ತುಂಬ ಇಷ್ಟ ನಂಗೆ ದರ್ಶನ್ ಅಂದರೆ. ಜಾಸ್ತಿ ಏನೂ ಆ ವಿಷಯದ ಬಗ್ಗೆ ಮಾತಾಡಲ್ಲ, ಯಾಕಂದರೆ ಚರ್ಚೆಗಳು ತುಂಬ ಆಗುತ್ತೆ, ಅದನ್ನು ತಡ್ಕೊಳ್ಳೋ ಶಕ್ತಿ ಅಂತೂ ನಮಗಂತೂ ಇಲ್ಲ ಖಂಡಿತ. ಆರಂಭ ಅಂತ್ಯ ಎರಡೂ ಇದ್ದೇ ಇರುತ್ತೆ. ಇವತ್ತು ಆರಂಭ ಏನೋ ಒಂದು ಪೇನಾಗಿ, ಒಂದು ನೋವಾಗಿ, ಕೆಟ್ಟ ಘಟನೆಯಾಗಿ ನಡೆದಿರ್ಬೋದು. ಅಂತ್ಯ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಏನೂ ಇಲ್ಲ ಅನ್ನೋ ಥರ ಒಳ್ಳೆ ರೀತಿಲಿ ಅವ್ರು ಹೊರಗಡೆ ಬರ್ತಾರೆ, ನಮ್ಮ ಚಿತ್ರರಂಗದಲ್ಲಿ ಮತ್ತೆ ಅಭಿನಯಿಸ್ತಾರೆ. ಅವ್ರನ್ನ ಪ್ರೀತಿಸೋ ಎಲ್ಲ ಅಭಿಮಾನಿಗಳಿಗೂ ಅವ್ರು ಮತ್ತೆ ಹೀರೋ ಆಗಿ, ದರ್ಶನ್ ಆಗಿ, ಡಿ ಬಾಸ್ ಆಗಿ ನಿಂತ್ಕೋತಾರೆ.
ಅಂದರೆ ಆ ಪ್ರಶ್ನೆ ಕೇಳೋದಕ್ಕೆ ಮುಖ್ಯ ಕಾರಣ ಬೇರೇನಿಲ್ಲ, ನಿಮ್ಮ ಅಂದರೆ ಪಿನ್ಡ್ ಪೋಸ್ಟ್ ಒಂದಿತ್ತು, ಪ್ಲಸ್ ನೀವು ಅವರನ್ನು ಅಭಿಮಾನಿಸ್ತೀರಾ, ಅವ್ರ ಕಂಡ್ರೆ ನಿಮಗೆ ಇಷ್ಟ. ಪ್ಲಸ್ ಈಗ ಅಂದರೆ ಸುಪ್ರೀಂ ಕೋರ್ಟಿಂದನೇ ಆ ಥರದೊಂದು ಬೇಲ್ ಕ್ಯಾನ್ಸಲ್ ಆಗುವಾಗ ಅಂದರೆ ಅವರ ಅಭಿಮಾನಿಗಳಲ್ಲಿ ಒಂದು ರೀತಿ ಒಂದು ಆತಂಕ ಇದೆ, ಇನ್ನು ಮತ್ತೆ ಏನಾಗಬಹುದು ಆ ಥರದ್ದೆಲ್ಲ ಅಂತ. ಅದು ನಿಮಗೂ ಕಾಡಿದೆಯಾ? ಯಾವ ರೀತಿ ಒಂದು ಔಟ್ಪುಟ್ ಬರಬಹುದು ಅಂತ ಅನಿಸಿದೆ ನಿಮಗೆ?
ತುಂಬ ತುಂಬ ಕಾಡಿದೆ. ಇದು ಚಿತ್ರರಂಗ ಅಂದರೆ ನಮ್ಮದೊಂದು ಕುಟುಂಬ ಇದು. ಸೊ ನಮ್ಮ ಕುಟುಂಬದಲ್ಲಿ ಬೇರೆಯವರಲ್ಲ, ನಮ್ಮ ಕುಟುಂಬದಲ್ಲಿ ನಾವು ಯಾರನ್ನೂ ದ್ವೇಷ ಮಾಡಲ್ಲ. ಇಲ್ಲಿರೋರೆಲ್ಲ ನಮ್ಮ ಕುಟುಂಬ. ನಾಳೆ ದರ್ಶನ್ ಸರಲ್ಲ, ಇನ್ನೊಬ್ಬ ಕಲಾವಿದ, ಇನ್ನೊಬ್ಬ ನಟಿ, ಯಾರಿಗೆ ತೊಂದರೆ ಆದರೂ ಖಂಡಿತ ನಮ್ಮ ಕುಟುಂಬದಲ್ಲೇ ಆದಷ್ಟು ನೋವಾಗುತ್ತೆ. ಇವಾಗ ದರ್ಶನ್ಗಾಗಿದೆ, ಅವ್ರನ್ನ ಪ್ರೀತಿಸ್ತಿದ್ದೀನಿ, ಗೌರವಿಸ್ತಿದ್ದೀನಿ, ಅದಕ್ಕೆ ನೊಂದ್ಕೋತೀನಿಲ್ಲ. ಪ್ರತಿಯೊಬ್ಬ ಕಲಾವಿದನಿಗೂ ನೋವಾದರೆ ನಮ್ಗಷ್ಟೇ ಪೇನಾಗುತ್ತೆ. ಆ ಥರ ಈ ಥರ ವಿಷಯಗಳೆಲ್ಲ ನಡೆಯುವಾಗ ನಾವು ಖಂಡಿತ ನಾವು ದೇವರಿಗೆ, ನಮ್ಮ ಮನೆಯವ್ರಿಗೆ ಏನಾದರೂ ಆದರೆ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀವಲ್ವ, ಇವು ನಮ್ಮ ಮನೆಯವ್ರಿಗೆ ಈ ಥರ ಆಗಿದೆ, ರಾಘವೇಂದ್ರ ಅವರನ್ನು ಕಾಪಾಡು, ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೇದು ಮಾಡು, ಒಳ್ಳೇದಾಗಲಿ ಅಂತ. ಆ ಥರ ಅದೇ ಥರ ಈ ಘಟನೆಗಳೆಲ್ಲ ನಡೆಯುವಾಗ ಈ ಥರ ನಾಳೆ ಏನೋ ಇದೆ ಅಂದಾಗ ನಿರಂತರವಾಗಿ ರಾಘವೇಂದ್ರ ಸ್ವಾಮಿಗೆ, ನಾನು ರಾಘವೇಂದ್ರ ಸ್ವಾಮಿ ಭಕ್ತೆ, ನಿರಂತರವಾಗಿ ಒಳ್ಳೇದಾಗಲಿ ಒಳ್ಳೇದಾಗಲಿ. ಆಮೇಲೆ ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತೀವಿ, ಏನಾದರೂ ಒಂದು ತಪ್ಪು ಮಾಡಿದರೆ ಆ ತಪ್ಪಿಗೊಂದು ಕ್ಷಮೆ ಇರಲಿ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ. ತಿಳಿದೋ ತಿಳಿದೇನೋ ಅವರಿಂದ ಒಂದು ತಪ್ಪಾಗೋಗಿದ್ರೆ ಖಂಡಿತ ಅವ್ರು ಇನ್ನು ಯಾವತ್ತೂ ಅಂತ ತಪ್ಪು ಮಾಡಲ್ಲ. ಒಂದು ತಪ್ಪಿಗೆ ಆ ದೇವರೇ ಒಂದು ಕ್ಷಮಿಸ್ಬಿಡಲಿ, ಎಲ್ಲರೂ ಅವ್ರನ್ನ ಕ್ಷಮಿಸ್ಲಿ, ಅವ್ರು ತಪ್ಪು ಮಾಡಿದರೆ ಅವ್ರನ್ನ ಕ್ಷಮಿಸ್ಲಿ, ಅವ್ರಿಗೊಂದು ಮತ್ತೆ ಒಂದು ಜೀವನ ಸಿಗಲಿ ಅಂತ ನಾನು ತುಂಬ ಆಸೆ ಪಡ್ತೀನಿ.
ಮ್ಯಾಮ್, ಇನ್ನೊಂದು ಪ್ರಶ್ನೆ, ಸಿನ್ಸ್ ನೀವು ಒಬ್ಬ ಹಿರಿಯ ನಟಿ ಕೂಡ ಹೌದು, ಕನ್ನಡದ ನಟಿ ಮೇಲಾಗಿ, ಜೊತೆಗೆ ಕನ್ನಡತಿ ಆಗಿರೋದ್ರಿಂದ ಈ ಪ್ರಶ್ನೆ. ಈಗ ದಸರಾವನ್ನು ಉದ್ಘಾಟನೆ ಮಾಡಲಿಕ್ಕೆ ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ವಿನ್ನರ್ ಭಾನು ಮುಷ್ತಾಕ್ ಅವ್ರನ್ನ ಆಹ್ವಾನಿಸಿದ್ದಾರೆ. ಅಂದರೆ ಅವರಿಗೆ ಈಗ ಕನ್ನಡ ತಾಯಿಯನ್ನು ಭುವನೇಶ್ವರಿ ದೇವಿಗೆ ಹೋಲಿಕೆ ಮಾಡ್ತಾ ಇರುವಂಥದ್ದು ಅವರಿಗೆ ಅದು ಸ್ವಲ್ಪ ಅವರಿಗೆ ಸರಿ ಬರ್ತಾ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಕೆಲವೊಂದಷ್ಟು ವಿರೋಧ ಕೂಡ ಬರ್ತಾ ಇದೆ. ಅವ್ರಿವಾಗ ಚಾಮುಂಡೇಶ್ವರಿನ ಹೇಗೆ ಒಪ್ಕೋತಾರೆ? ಉದ್ಘಾಟನೆ ಮಾಡುವಾಗ ಚಾಮುಂಡೇಶ್ವರಿಗೆ ಕುಂಕುಮಾರ್ಚನೆ ಮಾಡಲಿಕ್ಕಿರುತ್ತೆ, ಹೂ ಹಾಕ್ಲಿಕ್ಕಿರುತ್ತೆ. ಸೊ ಭುವನೇಶ್ವರಿಯನ್ನೇ ಒಪ್ಪದೇ ಇರುವವರು ಈಗ ಚಾಮುಂಡೇಶ್ವರಿಯನ್ನೇ ಹೇಗೆ ಒಪ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಕೆಲವೊಂದಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ನಮ್ಮ ಪ್ರತಾಪ್ ಸಿಂಹ ಅವರು ಕೂಡ ಆ್ಯಕ್ಚುಲಿ ಕೇಸ್ ಕೂಡ ಹಾಕಿದ್ದಾರೆ ಅವರಿಗೆ ಹೈಕೋರ್ಟಲ್ಲಿ. ಅವರನ್ನು ಅಂದರೆ ಇದರಿಂದ ಹಿಂದೆ ತಗೊಳ್ಬೇಕು, ಸರ್ಕಾರ ಈ ಒಂದು ನಿರ್ಧಾರವನ್ನು ಹಿಂದೆ ತಗೊಳ್ಬೇಕು, ಅವರನ್ನು ಆಹ್ವಾನ ಮಾಡಬಾರ್ದು ಅನ್ನೋ ಕಾರಣಕ್ಕೆ. ಸೊ ನೀವು ಕನ್ನಡತಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನು ಗೌರವಿಸ್ತೀನಿ. ಅವರ ಅಭಿಪ್ರಾಯಗಳು, ಅವರು ನನಗೆ ಹೆಣ್ಣು ಹೆಣ್ಣು, ನಾವು ರಕ್ತ ಮಾಂಸ ಇರೋರೆಲ್ಲ ಒಂದು ದೇಹಗಳು. ಅದರಲ್ಲಿ ಜಾತಿ ಅನ್ನೋದು ನಮ್ಮ ದೇಹಕ್ಕೆ ಗೊತ್ತಿಲ್ಲ. ಜಾತಿ ಅನ್ನೋದು ನಾವು ಅಂದ್ಕೊಂಡಿರೋದಷ್ಟೇ ಜಾತಿ, ಅವ್ರು ಮುಸ್ಲಿಂ ನಾವು ಹಿಂದೂ ಅಂದ್ಕೊಂಡಿರೋದು. ಬಟ್ ಇಂಥ ರಾಜಕೀಯನ ಯಾರನ್ನೋ ಕರ್ಕೊಂಡು ಬಂದು ಇದನ್ನು ಮಾಡಿಸ್ಬೇಕು ಅಂತ ಇದರಲ್ಲೂ ಒಂದು ರಾಜಕೀಯ ಬೆಳೆಸ್ಕೊಳ್ಳೋದಿದೆಯಲ್ಲ, ಅದು ಬೇಡ ಅನಿಸುತ್ತೆ ನನಗೆ ಯಾವಾಗಲೂ. ಈ ಅವರನ್ನು ಆರಿಸುವಾಗೇ ಈ ಚರ್ಚೆಗಳು ಬರುತ್ತೆ, ಇದಾಗುತ್ತೆ ಅಂತ ಅವ್ರಿಗೆ ಗೊತ್ತಿದ್ದು ಮಾಡಿದಾರೋ ಇಲ್ಲ ರಾಜಕೀಯ ಇನ್ನು ಸ್ವಲ್ಪ ಬೆಳೀಲಿ, ಇನ್ನು ಸ್ವಲ್ಪ ಚರ್ಚೆಗಳಾಗಲಿ, ಇನ್ನೊಂಚೂರು ಇದು ಘಟನೆಗಳು ನಡೀಲಿ ಅಂತ ಮಾಡಿದಾರೋ ನನಗೆ ಗೊತ್ತಾಗ್ತಿಲ್ಲ. ಅವರನ್ನು ಯೋಚನೆ ಮಾಡಿನೇ ನಿರ್ಧಾರ ತಗೋಬೇಕಿತ್ತು ಸರ್ಕಾರ. ಅದಕ್ಕೆ ತುಂಬ ಮೇಧಾವಿಗಳಿದ್ದಾರೆ ಚರ್ಚೆ ಮಾಡೋಕ್ಕೆ, ಮಾತಾಡೋಕ್ಕೆ, ಅವ್ರು ನಿರ್ಧಾರ ತಗೋತಾರೆ ಇದ್ರ ಬಗ್ಗೆ.
ಸೊ ನಿಮ್ಮ ನಿಲುವು ಹಾಗಾದರೆ ಮ್ಯಾಮ್, ಅಂದರೆ ಅವರನ್ನು ಆಹ್ವಾನ ಮಾಡಿದ್ದು ಸರಿಯಾ ತಪ್ಪಾ? ರಾಜಕೀಯ ಅಂತ ಹೇಳಿದ್ರಿ ಆ್ಯಕ್ಚುಲಿ. ಸೊ ಅವರೀಗ ಹಿಂದೆ ಸ್ವಇಚ್ಛೆಯಿಂದ ಅವರೇ ಹಿಂದೆ ಸರಿದ್ರೆ ಒಳ್ಳೇದಾಗುತ್ತಾ ಅಥವಾ ಯಾಕೆಂದರೆ ಈಗ ಒಂದು ಹಿಂದೂ ಸಂಸ್ಕೃತಿ ಅಥವಾ ಒಂದು ಆಚರಣೆ ಬಗ್ಗೆ ನಂಬಿಕೆ ಇಲ್ಲದವರು ಬಂದು ಇವಾಗ ಹಿಂದೂಗಳಿಗೆ ಅಂದರೆ ಅದು ಬೇಜಾರಾಗುವಂಥರ ಆಗುತ್ತೆ ಅನ್ನೋ ಥರ ಕೆಲವೊಬ್ಬರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಅಂತ.
ನಾನು ತಪ್ಪಾಗುತ್ತೆ ಅನಿಸುತ್ತೆ, ಅವ್ರನ್ನ ಈಗಲೇ ಕಳಿಸ್ಬಿಡಿ, ಅವ್ರು ಕುಂಕುಮ ಇಟ್ಕೋತಿಲ್ಲ, ಅವ್ರು ಅರ್ಚನೆ ಮಾಡ್ತಿಲ್ಲ ಅಂತ ಹೇಳೋಕ್ಕೆ ನಾನೇನೂ ಅಲ್ಲ. ಅವರನ್ನು ಆರಿಸಿರೋದು ಸರ್ಕಾರ, ಸರ್ಕಾರನೇ ಇದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಇವಾಗಲೂ ಬರ್ತಾ ಆ ಚರ್ಚೆನೇ ಕೇಳ್ಕೊಂಡು ಬಂದೆ ನಾನು. ಇವಾಗ ಯಾವುದೋ ಒಂದು ಚರ್ಚೆ ಬರ್ತಾಯಿತ್ತು, ಅದ್ರ ಬಗ್ಗೆನೇ ನಾನು ಅದನ್ನೇ ಇವಾಗ ಕಾರಲ್ಲಿ ಬರ್ತಾ ಆ ವಿಷಯನೇ ಕೇಳ್ಕೊಂಡು ಬರ್ತಾ ಇದ್ದೆ. ಪರ ವಿರೋಧಗಳೆಲ್ಲ ನಡೀತಾ ಇತ್ತು ಆ ಚರ್ಚೆಲಿ. ಒಬ್ರು ಅವ್ರನ್ನ ತೊಗೊಂಡಿದ್ದು ತಪ್ಪು ಅಂತ, ಅವ್ರು ಯಾಕೆ ತೊಗೊಂಡಿದ್ದಾರೆ ಅಂತ. ಮುಸ್ಲಿಮ್ರೆಲ್ಲ ಬಂದ್ಬಿಟ್ಟು ಅವಾಗ ಚಾಮುಂಡೇಶ್ವರಿ ಮುಂದೆ ನಿಂತ್ಕೊಂಡಿಲ್ವಾ, ಸಿಂಹಾಸನ ತಂದಿಟ್ಟಿಲ್ವಾ, ನಮ್ಮ ದೇಶಗಳನ್ನೆಲ್ಲ ಆಳಿಲ್ವಾ, ಅದೆಲ್ಲ ನಡೀತಾ ಇತ್ತು. ಇವಾಗ ಚರ್ಚೆ ನೋಡ್ಕೊಂಡು ಬಂದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ತೀರ್ಮಾನ ಬರುತ್ತೆ ಅಂದ್ಕೊಂಡಿದ್ದೀನಿ, ಸಾಕಷ್ಟಕ್ಕೆ.